Hi hello friends, welcome to Spoo Ritu vlogs. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಆಸೆ ಧಾರಾವಾಹಿ ಮಹಾಸಂಚಿಕೆ ಎರಡನೇ ಭಾಗವನ್ನು ನೋಡೋಣ. ಒಂದನೇ ಭಾಗದಲ್ಲಿ ಆ ಕಾಟ ಮನೋಜ್ ಕಾಲಿಗೆ ಪೆಟ್ಟು ಮಾಡಿರುತ್ತೆ, ಹೀಗಾಗಿ ಅದನ್ನು ಮನೆಯಿಂದ ಹೊರಗೆ ಹಾಕು ಅಂತ ಶಾಂತಿ ಹೇಳ್ತಿರ್ತಾಳೆ. ಆವಾಗ ಸೂರ್ಯ, ಅಲ್ಲಮ್ಮ ಹಾಗಾದರೆ ಡೈನಿಂಗ್ ಟೇಬಲ್ ಪಕ್ಕ ಹಾಕೋಣ ಸಕ್ಕರೆ ಅಂದಾಗ ಸಕ್ಕರೆ ಬಾಯಿ ತೆಗೆದು ಬಿಡ್ತಾಳೆ. ಆವಾಗ ಸೂರ್ಯ, ಏನು ಸು ಕೃಷ್ಣ ಭೂಮಿಯನ್ನು ತೋರಿಸಂದಾಗ ಬಾಯಿ ಬಿಟ್ಟಂಗೆ ಈ ರೀತಿ ಬಾಯಿ ಬಿಡ್ತಾ ಇದೆ, ನಿನ್ನ ಬಾಯಿಯಲ್ಲಿ ಹಾಕಬಹುದೇ ಕಾಟನ ಅಂತ ಕಾಮಿಡಿ ಮಾಡ್ತಾನೆ. ಆವಾಗ ಕಸ್ತೂರಿ, ಏ ಸೂರ್ಯ ಹೇಳ್ದಂಗೆ ಮಾಡ್ತಾನೆ ಕಣೆ, ಬಾರೆ ಮೊದಲೇ ರೂಮಿಗೆ ಹೋಗೋಣ ಅಂತ ಶಾಂತಿನ ಕರ್ಕೊಂಡು ಕಸ್ತೂರಿ ತ ರೂಮ್ ಕಡೆ ಹೋಗ್ತಾರೆ. ಈ ಕಡೆ ಮನೋಜ ಕುಂಟುಗಾಲು ಇಟ್ಕೊಂಡು ನಿಂತಿರ್ತಾನೆ. ಅಲ್ಲೋ ಮನೋಜ, ಯಾರು ಬಲ್ಲರು ನಿನ್ನ ಭುಜದ ಫಲ ಕ್ರಮವ ಅಂತ ಹಾಡು ಹಾಡಿದಾಗ ಮನೋಜ್ ಕೂಡ ಹೊಳ್ಳಿ ಟಾಂಗ್ ಕೊಡ್ತಾನೆ. ನಿನ್ನ ಕಣ್ಣು ನೋಡಿ ಅಂಜುವವರು ಯಾರೂ ಇಲ್ಲ ಇಲ್ಲಿ ಅಂತ ಅವನು ಕೂಡ ಟಾಂಗ್ ಕೊಟ್ಟು ರೂಮ್ ಕಡೆ ಹೋಗ್ತಾನೆ. ಅವನು ಕುಂಟ್ತಾ ಹೋಗ್ತಾ ಇರ್ತಾನೆ, ಪಾಪ ಎರಡು ಕಾಲು ಪೇನ್ ಆಗಿಬಿಡುತ್ತೆ. ಅವ್ನು ಹೋಗೋದು ನೋಡಿಬಿಟ್ಟು ಇಬ್ಬರು ಕೂಡ ನಗ್ತಾರೆ. ಅಲ್ಲೇ ಮೀನಾ, ಈ ರೀತಿ ಯಾರೋ ಹೋಗ್ತಿದ್ರಲ್ಲೇ ಆ ಕರಿ ಅಂಗಿ ಪ್ಯಾಂಟು ಬಿಳಿ ಅಂಗಿ ಹಾಕ್ಕೊಂಡು ಅಂತ ಕೇಳಿದಾಗ ಮೀನಾ, ರೀ ಅವಂಗೆ ಚಾರಿ ಚಪ್ಲಿನ್ ಅಂತಾರ್ರಿ ಅಂತ ಹೇಳ್ತಾಳೆ. ಅಯ್ಯೋ ಚಾರ್ಲಿ ಚಪ್ಲಿನ್ ಗತೆ ಹೋಗ್ತಾ ಇದ್ದಾನೆ ಇವನು ಕುಂಟ್ಕೊಂತ ಕುಂಟ್ಕೊಂತ ಅಂತ ಕಾಮಿಡಿ ಮಾಡ್ತಾರೆ. ನಂತರ ಮೀನಾ ಹೂ ಹಾಕಕ್ಕೆ ಹೋಗಿರ್ತಾಳೆ. ಅಲ್ಲಿ ಆ ಅಕ್ಕರು ಕೇಳ್ತಾರೆ, ಅಲ್ಲ ನಾ ಹೇಳ್ದಾಗ ಅಡುಗೆ ಮಾಡಿ ಹಾಕಿದ ನಿಮ್ಮಿಬ್ರದ್ದು ಕಿರಿಕ್ ಸರಿ ಆತ ಅಂದಾಗ ಮೀನಾ, ಇಲ್ಲ ಅಕ್ಕ ನಾವಿಬ್ಬರು ಸರಿ ಆದ್ವಿ ಗಂಡ ಹೆಂಡತಿ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಕನಕ ಮೀನಾಗೆ ಕಾಲ್ ಮಾಡ್ತಾಳೆ. ಹಲೋ ಅಕ್ಕ ಅಂತ ಹೇಳ್ತಾಳೆ. ಹಾಂ ಹೇಳಿ ಕನಕ, ಯಾಕೆ ಕಾಲ್ ಮಾಡಿದೆ ಅಕ್ಕ, ನೀ ಅರ್ಜೆಂಟ್ ಹಾಸ್ಪಿಟ್ಲಿಗೆ ಬಾರಕ್ಕ ಅಂತ ಹೇಳ್ತಾಳೆ. ಯಾಕೆ ಹೇಳಿ ಅಂದಾಗ, ಇಲ್ಲ ಬಾ ಅಕ್ಕ, ನೀನು ಐದು ಮೊಳ ಹೂ ತೊಗೊಂಡು ಬಾ ಅಕ್ಕ ನೀನು ನಮ್ಮ ಹಾಸ್ಪಿಟ್ಲಿಗೆ ಅರ್ಜೆಂಟಾಗಿ ಅಂತ ಹೇಳಿಬಿಟ್ಟು ಕನಕ ಫೋನನ್ನು ಇಡ್ತಾಳೆ. ನಂತರ ಆಯಿತು ತಗೋ ಅಂತ ಅಲ್ಲಿ ಹೂ ಐದು ಮೊಳ ಹೂವನ್ನು ತೆಗೆದುಕೊಂಡು ಮೀನಾ ಹಾಸ್ಪಿಟ್ಲಿಗೆ ಬರ್ತಾಳೆ. ಬಂದುಬಿಟ್ಟು ಮೀಟ್ ಆಗ್ತಾಳೆ. ಕನಕ ಬೇಗ ಬಾ ಅಂದೆಲ್ಲ ಯಾಕೆ ಅಂದಾಗ, ಇಲ್ಲ ಅಕ್ಕ ನಮ್ಮ ಹಾಸ್ಪಿಟ್ಲಿಗೆ ದಿನ ಐದು ಮೊಳ ಹೂ ಕೊಡ್ಬೇಕಕ್ಕ, ಅದಕ್ಕೆ ನಿನಗೆ ಹೇಳಿದ್ದೀನಿ ಮ್ಯಾನೇಜರ್ನ ಮೀಟ್ ಆಗೋಣ ನಾವು ಅಂತ ಹೇಳ್ತಾಳೆ. ಅಲ್ಲ ಕಣೆ, ಇದನ್ನ ಅಮ್ಮಗೆ ಹೇಳ್ಬೋದಾಗಿತ್ತಲ್ಲ ಅಂದಾಗ, ಬೇಡ ಅಕ್ಕ ಅಮ್ಮಗೆ ಮತ್ತೆ ತೊಂದರೆ, ಮತ್ತೆ ಹೂ ಕಟ್ಟಬೇಕಾಕಿ, ನೀನು ಮಾಡಕ್ಕ ನಿಮಗೆ ರೂಮ್ ಕಟ್ಟಕ್ಕೆ ಹೆಲ್ಪ್ ಆಗುತ್ತೆ ಅಂದಾಗ, ಏ ಎಷ್ಟೆಲ್ಲ ದೊಡ್ಡವಳಾಗಿಬಿಟ್ಟೆ ನೀನು ಕನಕ ಅಂತ ಪಾಪ ಮೀನಾ ಕಣ್ಣೀರು ಹಾಕ್ತಾಳೆ. ಕನಕನೂ ಕೂಡ ಅಕ್ಕ ಕಣ್ಣೀರು ಹಾಕ್ಬಿಡಕ್ಕ ಅಂದಾಗ, ಇಲ್ಲ ಕಣೆ ನಿಂದು ಈ ಸ್ಥಿತಿಯನ್ನು ನೋಡಿ ಅಪ್ಪ ಎಷ್ಟು ಖುಷಿ ಪಡ್ತಿದ್ರು ಅಂದಾಗ, ಇಲ್ಲಕ್ಕ ನಾ ಅಪ್ಪನನ್ನು ನಿನ್ನ ಗುಣದಲ್ಲಿ, ನಿನ್ನ ಮಾನವೀಯತೆ, ನಿನ್ನ ದೊಡ್ಡ ಗುಣದಲ್ಲಿ ನೋಡ್ತೀನಿ, ನೀ ನಮ್ಗೆ ಎರಡನೇ ತಂದೆ ಅಕ್ಕ ನೀನು ಅಂತ ಮೀನಾಗ ಕನಕ ಹೇಳ್ತಾಳೆ. ಪಾಪ ಮೀನಾ ಕನಕ ಇಬ್ಬರು ಕೂಡ ಕಣ್ಣೀರು ಹಾಕ್ತಾ, ಅಕ್ಕ ಬಾ ಅಕ್ಕ ಮ್ಯಾನೇಜರ್ನ ಮೀಟ್ ಮಾಡಿಸ್ತೀನಿ, ನೀನು ನಾಳೆಯಿಂದ ಹೂ ತಂದು ಕೊಡ್ಬೋದು, ನೀನು ನಾಳೆಯಿಂದ ನಂಗೆ ಡೈಲಿ ಮೀಟ್ ಆಗ್ತೀಯ ಅಕ್ಕ ನೀ ಅಂತ ಮ್ಯಾನೇಜರ್ನ ಮೀಟ್ ಹಾಕಕ್ಕೆ ಹೋಗ್ತಾ ಇರ್ತಾರೆ. ಹೋಗ್ಬಿಟ್ಟು ಬರ್ತಾರೆ, ಮೀಟ್ ಮಾಡಿಬಿಟ್ಟು ಬಂದು ಹಿಂಗೆ ಬರ್ತಾ ಇರ್ತಾರೆ. ಅಲ್ಲೇ ಈ ರೋಹಿಣಿ ಬಂದಿರ್ತಾಳೆ ಹಾಸ್ಪಿಟ್ಲಿಗೆ. ಆಕೆ ನೋಡಿಬಿಟ್ಟು, ಅಲ್ಲ ಇವರು ತಿರ್ಗಾ ತಿರ್ಗಾ ಯಾಕೆ ಹಾಸ್ಪಿಟ್ಲಿಗೆ ಬರ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾರೆ. ಕನಕ ತಡಿಯಕ್ಕ ಅವ್ರು ಯಾಕೆ ತಿರ್ಗಾ ತಿರ್ಗಾ ಬರ್ತಾ ಇದ್ದಾರೆ ವಿಚಾರ ಮಾಡೋಣಕ್ಕ ಅಂದಾಗ, ಬ್ಯಾಡೆ ಅಂತ ಹೇಳ್ತಾಳೆ ಆಕೆ. ಅಂದರೂ ಕೂಡ ಆಕೆ ಬರೋದು ನೋಡಿ ಈಕಿನೂ ಗಾಬರಿ, ಪ್ರೆಗ್ನೆಂಟು ಇಲ್ಲ ಅಂದಾಳೆ, ಯಾಕೆ ಈಕೆ ತಿರ್ಗಾ ತಿರ್ಗಾ ಬರ್ತಾಳೆ ಹಾಸ್ಪಿಟ್ಲಿಗೆ ಅಂತ ಮೀನಾನು ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಆಕಿದು ಸರದಿ ಬರುತ್ತೆ ಕೌಂಟ್ರ್ನಲ್ಲಿ, ಆಕಿನ ಕೂಗ್ತಾರೆ ರೋಹಿಣಿ ಅಂತ. ಆಕಿ ಚೆಕಪ್ಪಿಗೆ ಹೋಗ್ತಾಳೆ. ಈ ಕಡೆ ಆಕೆ ಹೇಳ್ತಾಳೆ ಕನಕ, ಅಲ್ಲ ಅಕ್ಕ ಇವ್ರು ಯಾಕೆ ಈ ರೀತಿ ಬರ್ತಾ ಇದ್ದಾರೆ, ನಾನು ಅಲ್ಲಿ ಕೌಂಟ್ರಲ್ಲಿ ವಿಚಾರ ಮಾಡಲ್ಲ ಅಂದಾಗ ಬೇಡ ಅಂತಾಳೆ ಮೀನಾ. ಆದರೂ ಕೂಡ ಕನಕ ಬಂದು ವಿಚಾರ ಮಾಡ್ತಾಳೆ. ಮೇಡಮ್ ಅವರು ರೋಹಿಣಿ ಅವರು ಬಂದಾರಲ್ಲ, ಅವ್ರ ಬಗ್ಗೆ ಸ್ವಲ್ಪ ವಿಚಾರ, ಅಲ್ಲ ನೀವು ಅವ್ರನ್ನೇ ಕೇ ಬೇರೆದವ್ರದ್ದು ನಿಮ್ಗೆ ಯಾಕೆ, ನಿಮ್ದು ಅಕೌಂಟ್ ಸೆಕ್ಷನ್ ಅಷ್ಟೇ ಅಲ್ವಾ ಅಂದಾಗ, ಇಲ್ಲ ಅವರು ನಮ್ಮ ಕೋ ಸಿಸ್ಟರ್ ಅವರು, ಅವ್ರಿಗೇನೋ ಪ್ರಾಬ್ಲಮ್ ಆಗಿದೆ, ಅವ್ರು ಹೇಳ್ತಾ ಇಲ್ಲ, ಅವ್ರಿಗೆ ನಾವು ಧೈರ್ಯ ಹೇಳಬೇಕು, ಅದಕ್ಕೋಸ್ಕರ ಹೇಳಿ ಮೇಡಮ್ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಅವ್ರು ಎರಡನೇ ಮಗುಗೆ ಯಾಕೆ ಇಷ್ಟು ಡಿಲೇ ಆಗ್ತಾ ಇದೆ ಅಂತ ಚೆಕ್ ಮಾಡಿಸ್ಕೊಳಕ್ಕೆ ಬಂದಾರ ಅಂದಾಗ ಕನಕ ಗಾಬರಿ ಆಗಿರ್ತಾಳೆ. ಏನೋ ಇವರು ಮೊದಲೇ ಮಗು ಆದರೆ ಎರಡನೇ ಮಗು ಅಂತಿದ್ದಾಳಲ್ಲ ಇವಳು ಅಂತ ಗಾಬರಿ ಆಗಿಬಿಟ್ಟು ಬಂದು ಅಕ್ಕ ಕೇಳ್ತಾಳೆ, ಅಕ್ಕ ಇವರು ರೋಹಿಣಿ ಅವ್ರದ್ದು ಏನೇ ಗುಟ್ಟಿದೆ ಅಕ್ಕ, ಅವ್ರ ಮನೆಯಲ್ಲಿ ಏನೇ ಮುಚ್ಚಿಡ್ತಾ ಇದ್ದಾರಕ್ಕ, ಅವರು ಇಲ್ಲಿ ತೋರ್ಸೋಕೆ ಬಂದಿದ್ದೆ ಅದಕ್ಕೆ ಗೊತ್ತಾ ಅಂದಾಗ, ಏ ಅವ್ರು ಏನು ಪ್ರೆಗ್ನೆಂಟ್ ಆಗ್ತಾ ಇಲ್ಲ ಅಂತ ಮೊನ್ನೆ ಬಂದಿದ್ವಿ ತೋರ್ಸಕ್ಕಂತ ಹೇಳಿದ್ರು ಕಣೆ, ಅದೇ ಇರಬೇಕು ಹೋಗಲಿ ಬಿಡು ಅಂದಾಗ, ಇಲ್ಲಕ್ಕ ಅವರು ಎರಡನೇ ಮಗುವಿನ ಬಗ್ಗೆ ವಿಚಾರ ಮಾಡ್ತಾ ಇದ್ದಾರೆ, ಅವ್ರಿಗೆ ಆಲ್ರೆಡಿ ಒಂದು ಮಗು ಆಗಿದೆ ಅಂತಕ್ಕ ಅಂದಾಗ ಮೀನಾಗೆ ಸಿಡ್ಲೇ ಬಡ್ದಂಗಾಯಿತು. ಅಯ್ಯೋ ಇವ್ರು ರೋಹಿಣಿಯವರು ಏನೆಲ್ಲ ಮುಚ್ಚಿಟ್ಟಿದ್ದಾರೆ ಮನೆಯಿಂದ, ಹಾಂ ಇವರು ಎಲ್ಲ ಮನೆಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಪಾಪ ಆಕೆ ಆಕೆಗೆ ಸಿಡ್ಲೇ ಬಡ್ದಂಗಾಯಿತು. ಇವ್ರಿಗೆ ಆಲ್ರೆಡಿ ಒಂದು ಮಗು ಇದೆ, ಎರಡನೇ ಮಗುಗೆ ಈ ಥರ ಮಾಡ್ತಾ ಇದ್ದಾರೆ ಅಂತ ವಿಚಾರ ಕೇಳಿ ಆಕೆ ಭೂಮಿಗೆ ಇಳಿದು ಹೋಗ್ಬಿಟ್ಲು. ಗಾಡೀಲಿ ಹೊಂಟಿದ್ದಾಳೆ, ಹೊಂಟರು ಕೂಡ ಆಕೆ ಪ್ರಜ್ಞೆ ಇಲ್ಲ. ಒಂದು ಆಟೋಗೆ ಹೋಗಿ ಇಟ್ಬಿಡ್ತಿದ್ಲು ಪುಣ್ಯಕ್ಕೆ. ಅವನು ಆಟೋದನ್ನು ಸ್ಟಾಪ್ ಮಾಡಿಬಿಟ್ಟು, ಅಲ್ಲ ಮೇಡಮ್ ಎಲ್ಲಿದ್ದಾರೆ ನೀವು, ಸರಿಯಾಗಿ ಹೊಡಿ ಗಾಡಿನ, ಹಾಂ ಇಲ್ಲಾಂದರೆ ನನ್ನ ಗಾಡಿಗೆ ರಿಕ್ಷಾಕ್ಕೆ ಇಟ್ಬಿಟ್ಟು ಇವರೇ ಇಟ್ಟರು ಅಂತ ಮತ್ತೆ ರಗಳೆ ಮಾಡ್ತಿದ್ರು ನೀವು ಅಂತ ರಿಕ್ಷಾದವನು ತಿಳಿ ಹೇಳ್ತಾನೆ. ನಂತರ ಮೀನಾ ಮನೆ ಕಡೆ ಬರ್ತಾಳೆ. ಮನೆ ಬಂದು ಬಾಗಿಲಲ್ಲಿ ಗಾಡಿನ ನಿಲ್ಲಿಸ್ತಾಳೆ. ಸೂರ್ಯ ಫೋನ್ನ ಮಾತಾಡ್ತಿರ್ತಾರೆ, ಅವನು ಕೂಡ ಅಬ್ಸರ್ವ್ ಮಾಡಲ್ಲ, ಸುಮ್ಮನೆ ಅಟ್ಟೆ ಕುಂತ್ಬಿಟ್ಟಾಳಕ್ಕೆ ಗಾಡಿ ಮ್ಯಾಗ. ಅವಂಗೂ ಒಂದು ಡೆಲಿವರಿ ಕೇಸ್ ಬಂದಿರುತ್ತೆ, ಎರಡನೇ ಮಗು ಡೆಲಿವರಿ ಅಂತ ಹೇಳ್ತಾರೆ ಅವರು. ಆಯಿತು ಸರ್ ನಾನು ಇವಾಗಲೇ ಬಂದೆ ಅಂತ ಹೋಗ್ತಾ ಇರ್ತಾನೆ. ಏನು ಡೆಲಿವರಿಗೆ ಹೊಂಟಿದ್ದೀರಾ ನೀವು ಅಂದಾಗ, ಹ್ಞೂನೇ ಒಂದು ಬಂದಿದೆ, ಬುಕ್ ಮಾಡಿದ್ದಾರೆ ಪಾಪ ಎರಡನೇ ಡೆಲಿವರಿಗೆ ಹೊಂಟಿದ್ದಾರೆ ಅಂತ ಹೇಳಿ, ಲೇಬರ್ ಪೇಯ್ನ್ ಬರ್ತಾ ಇದೆ ಅಂತೆ, ಹಾಸ್ಪಿಟ್ಲಿಗೆ ಹೊಂಟಿದ್ದೀನಿ ಅಂತ ಹೇಳ್ತಾನೆ. ಲೇಬರ್ ಪೇನಾ ಅಂತಾಳೆ. ಯೋ ಹುಚ್ಚು ಹೋಗಿ ನೀವು ಒಳಗಂತ ಸೂರ್ಯ ತನ್ನ ಕೆಲಸದ ಮ್ಯಾಗ ಹೋಗ್ತಾನೆ. ಈ ಕಡೆ ಶಾಂತಿ ನೋಡಿದ್ರೆ ಕೂಗಾಡ್ತಾ ಇದ್ದಾಳೆ, ಎಲ್ಲಿ ಹೋದ್ಲೋ ಏನು ಇವಳು ಹೂ ಮಾರೋಳು, ಮನೆಯಲ್ಲೆಲ್ಲ ಕೆಲಸದ ಬಿದ್ದಿದೆ ಅಂತಿರ್ತಾಳೆ. ಅದೇ ಟೈಮಿಗೆ ಮೀನಾ ಬರ್ತಾಳೆ. ಏ ಮೀನಾ ಹೋಗಿ ಒಂದು ಕಪ್ ಕಾಫಿ ಮಾಡ್ಕೊಂಬ, ಮನೇಲಿ ಕೆಲಸ ಹಾಗೆ ಬಿದ್ದಿದೆ, ಎಲ್ಲಿ ಹೋಗಿದ್ದೆ ನೀನು, ಹೋಗು ಹೋಗು ಕಾಫಿ ಮಾಡ್ಕೊಂಬೋಗು ಅಂತ ಹೇಳ್ತಾಳೆ. ಹೋಗಿ ಮೀನಾ ಅದು ಕಾಫಿ ಜೊತೆ ನನಗೆ ಫ್ಯಾನ್ ಹಾಕಿ ಹೋಗಂತ ಅವ್ರು ಹೇಳ್ತಾಳೆ. ಈಗ ನೋಡಿದರೆ ಟಿ ವಿ ಹಾಕಿಬಿಡ್ತಾಳೆ ಮೀನಾ. ಅಲ್ಲಿ ಕೂಡ ಒಬ್ಬರು ಲೇಬರ್ ಪೇನಿಂದ ಒದ್ದಾಡ್ತಾ ಇರ್ತಾರೆ, ಅದನ್ನೇ ನೋಡ್ತಾ ದಿಂಗ್ ಬಡ್ದು ನಿಂತು ಬಿಡ್ತಾಳೆ. ಏ ಏನೇ ನೀನು ಟಿ ವಿ ಹಾಕಂದ ನಾನು ನಿನಗೆ ಫ್ಯಾನ್ ಹಾಕಂದ್ರೆ ಟಿ ವಿ ಹಾಕಿ ಹೊಂಟಿದೀಯಲ್ಲ ನೀನು ಅಂತ ಮೀನಾಗ ಅಲ್ಲಿ ಕೂಡ ಶಾಂತಿ ರೇಗ್ತಾಳೆ. ಬಂದು ಟೀ ಮಾಡಬೇಕಂತ ಈ ಹಾಲನ್ನು ಕಾಸಕ್ಕಿಟ್ಟಿರ್ತಾಳೆ. ಅಲ್ದು ಹಾಲು ಅಲ್ಲೇ ಉಕ್ತಾ ಇದೆ, ಆಕೆಗೆ ಅರಿವೇ ಇಲ್ಲ, ಪಾಪ ಪೂರಾ ಭೂಮಿಗೆ ಇಳಿದು ಹೋಗ್ಬಿಟ್ಟಿದ್ದಾಳೆ ಮೀನಾ. ಇವರು ತಮ್ಮ ಕೆಲಸ ಮುಗಿಸ್ಕೊಂಡು ರೋಹಿಣಿ ಮನೋಜ ಮನೆಗೆ ಬರ್ತಾರೆ. ಅಮ್ಮ ಅಮ್ಮ ಅಂತ ಕೂಗ್ತಾ ಬರ್ತಾರೆ. ಏನೋ ಮನೋಜ ಯಾಕೋ ಇಷ್ಟು ಕೂಗ್ತಾ ಇದೆ ಅಂತ ಶಾಂತಿ ಕೇಳಿದಾಗ, ಇಲ್ಲ ಅಮ್ಮ ಒಂದು ಸಿಹಿ ಸುದ್ದಿ ಇದೆ ಅಂತ ಹೇಳ್ತಾನೆ. ತಗೊಳ್ಳಿ ಅತ್ತೆ ಸ್ವೀಟ್ ತಗೊಳ್ಳಿ, ಆಮೇಲೆ ಸಿಹಿ ಸುದ್ದಿ ಹೇಳ್ತೀವಿ ಅಂತ ರೋಹಿಣಿ ಸ್ವೀಟ್ ಕೊಡೋಕೆ ಹೋಗ್ತಾಳೆ. ಏನಮ್ಮ ಏನು ಸಿಹಿ ಸುದ್ದಿ, ಏನು ಮನೋಜ ನೀನು ತಂದೆ ತಾಯಿ ಆಗ್ತಾ ಇದ್ದೀರಾ, ಹಾಂ ಏನು ಹುಳಿ ತಿನ್ಬೇಕು ಅನ್ನಿಸ್ತಾ ಇದೆ ಏನೋ ಮೀನಾ ರೋಹಿಣಿ ನಿನಗೆ ಅಂದಾಗ ಮನೋಜ, ಅಯ್ಯೋ ಮೀನಾ ಮಾಡ್ತಾಳಲ್ಲ ಅದೇ ಹುಳಿ ಸಾಂಬಾರು ಪಲ್ಯನ ಅಮ್ಮ ಅಂತ ಮನೋಜ್ ಹೇಳ್ತಾನೆ. ಆವಾಗ ಶಾಂತಿ, ಇಲ್ಲ ಕಣೋ, ಆಕೆಗೆ ತಾಯಿ ಆಗ್ಬೇಕು ಆಗಿದ್ದೀರಾ ಏನೋ ಅಂತ ಬಸ್ರಿನಾ ಅಂತ ಅಂದಾಗ ಇಲ್ಲ ಅಮ್ಮ ಅಂತ ಹೇಳ್ತಾರೆ. ಆವಾಗ ಶಾಂತಿ, ಅಯ್ಯೋ ನಾನು ನೀವು ಸಿಹಿ ಸುದ್ದಿ ಅಂದರೆ ತಂದೆ ತಾಯಿ ಆಗ್ತಿದ್ದೀರ ಅಂದ್ಕೊಂಡ್ನಲ್ಲೋ ಅಂದಾಗ, ಇಲ್ಲಮ್ಮ ನಮಗೆ ಹದಿನೈದು ಟಿ ವಿ ಒಮ್ಮೆಗೆ ಎಮ್ ಎಲ್ ಸಿ ಕಂಪ್ನಿಯವ್ರು ಕೊಂಡ್ಕೊಂಡ್ರು, ಹೀಗಾಗಿ ತುಂಬ ಲಾಭ ಆಯಿತು, ಈ ರೀತಿ ನಮ್ಗೆ ಆಗಾಗ ಲಾಭ ಬರ್ತಿರಲಿ ಅಂತ ಅಂತಾಳೆ. ಆವಾಗ ಶಾಂತಿ, ಲಾಭ ಬರಲಿ ಕಣೋ, ಬಂಜರು ಭೂಮಿಲಿ ಬಂಗಾರ ತುಂಬ್ದಂಗಾಗುತ್ತೆ, ಮನೆಯಲ್ಲಿ ನೀವು ಗಳಿಸ್ತೀರ ಖರೆ, ಬಟ್ ಅದಕ್ಕೆ ಮನೆಯಲ್ಲಿ ಆಡೋ ಮಕ್ಳು ಇರ್ಬೇಕು ಕಣೋ, ಮೊದಲೇ ಮಕ್ಳ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳಿದಾಗ ಶಾ ಈ ಕಡೆ ರೋಹಿಣಿ ಗಾಬಾಗಿ ಕುಂತ್ಬಿಡ್ತಾಳೆ. ಅದೇ ಟೈಮ್ಗೆ ಈ ಮೀನಾ ಕಾಫಿಯನ್ನು ಕೊಡೋಕೆ ಬಂದಿರ್ತಲ್ಲ, ಆಕೆಗೂ ಕೂಡ ಸ್ವೀಟನ್ನು ಕೊಡ್ತಾರೆ. ಆಕೆ ಮುಟ್ಟಲ್ಲ ಅಂದರು ತೊಗೊಳ್ಳಿ ತೊಗೊಳ್ಳಿ ಅಂತ ರೋಹಿಣಿ ಒತ್ತಾಯ ಮಾಡಿ ಆಕೆಗೆ ಒಂದು ಸ್ವೀಟ್ ಪೀಸನ್ನು ಕೊಡ್ತಾಳೆ. ಆದ್ರೆ ಮೀನಾ ಆಕೆಯನ್ನು ಒಂಥರ ನೋಡ್ತಾ ಇದ್ದಾಳೆ, ಆದ್ರೆ ರೋಹಿಣಿಗೆ ಅರ್ಥ ಆಗ್ತಾ ಇಲ್ಲ. ಕಿಚನಲ್ಲಿಯೂ ಹಾಗೆ ಸುಂದ್ ಬಡ್ದು ನಿಂತಿರ್ತಾಳೆ. ಅಲ್ಲಿ ಬಂದಂಥ ಶ್ರುತಿ, ಯಾಕ್ರಿ ಯಾಕ್ರಿ ಮೀನಾ, ಯಾಕೆ ನೀವು ಇಷ್ಟು ಸೈಲೆಂಟ್ ಆಗಿದ್ದೀರ, ಏನಾದರೂ ಪ್ರಾಬ್ಲಮ್ಮಾ ಅಂತ ಕೇಳಿದಾಗ, ಇಲ್ಲ ಶ್ರುತಿ, ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ ಇವತ್ತು, ಅಲ್ಲಿ ರೋಹಿಣಿ ಅವರು ಬಂದಿದ್ದರು, ಅವ್ರಿಗೆ ಈಗ ಆಲ್ರೆಡಿ ಒಂದು ಡೆಲಿವರಿ ಆಗಿದೆ ಅಂತ, ಎರಡನೇ ಡೆಲಿವರಿದು ತೋರಿಸ್ತಿದ್ದಾರೆ ಅಂತವರು ಅಂದಾಗ ಶ್ರುತಿ ಗಾಬರಿನೇ ಆಗ್ತಾಳೆ. ಅಯ್ಯೋ ಹೌದಾ, ಅದನ್ನು ವಿಚಾರನ ಮನೆಯವರೆದುರಿಗೆ ತಿಳಿಸ್ತಾಳೆ. ಅದನ್ನು ಕೇಳಿದಂಥ ಶಾಂತಿ ಆಕೆ ಮೇಲೆ ರೇಗಾಡ್ತಾಳೆ, ಏನೇ ಗುಂಗ್ರಿ, ಏನೇನೆಲ್ಲ ಮುಚ್ಚಿಟ್ಟಿದೆಯೇ ನಮ್ಮಿಂದ, ಹಾಂ ಈಗ ಎರಡನೇ ಮಗುಗೆ ತೋರಿಸ್ತಾ ಇದೆಯಾ ಅಂತಲ್ಲ, ಮೊದಲೇ ಡೆಲಿವರಿ ಆಗಿದೆ ಅಂತಲ್ಲ, ಏನೆಲ್ಲ ನಿಂದು ಏನೇ ಬ್ಯಾಕ್ಗ್ರೌಂಡು ಗುಂಗ್ರಿ ಅಂತ ಕೂಗಿದಾಗ ರೋಹಿಣಿ ಗಾಬರಿ ಆಗ್ತಾಳೆ. ಮನೆಯವರೆಲ್ಲರೂ ಕೂಡ ಗಾಬರಿ ಆಗ್ತಾರೆ. ರೋಹಿಣಿ ತನ್ನ ತಪ್ಪನ್ನು ಒಪ್ಕೋತಾಳೆ, ಎಲ್ಲರಿಗೂ ಕೂಡ ತನ್ನ ಬ್ಯಾಕ್ಗ್ರೌಂಡ್ ಹೇಳ್ತಾಳೆ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ. Thank you so much.